ಕಳೆದ 8 ದಿನಗಳಿಂದ ಹೋರಾಟ ನಡೀತಾ ಇತ್ತು. ನಿನ್ನೆ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲರು ರೈತರ ಜೊತೆಗೆ ಒಂದು ಸುತ್ತಿನ ಮಾತುಕತೆ ಮಾಡಿ ಬೆಳಗಾವಿಗೆ, ಬೆಂಗಳೂರಿಗೆ ಬರಲಿಕ್ಕೆ ಎಲ್ಲ ಖಾಸಗಿ ಸಕ್ಕರೆ ಕಾರ್ಖಾನೆಗಳು ಮತ್ತು ಸಹಕಾರ ಸಕ್ಕರೆ ಕಾರ್ಖಾನೆಗಳ ಮುಖ್ಯಸ್ಥರಿಗೆ ಬೆಂಗಳೂರಿಗೆ ಬರಲಿಕ್ಕೆ ಹೇಳಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರದಿಂದ ಆಗಬೇಕಾದಂಥ ಕೆಲಸಗಳಿದೆ. ಅದು MSP ಇರ್ಬೋದು, ಎಥನಾಲ್ ಅಲಾಟ್ಮೆಂಟ್ ಇರ್ಬೋದು, ಬೇರೆ ಬೇರೆ ವಿಚಾರಗಳು ಕೇಂದ್ರ ಸರ್ಕಾರದಿಂದ ಆಗಬೇಕಾಗಿದೆ. ಅದು ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೂ ಸಹಿತ ಪತ್ರವನ್ನು ಬರೆದಿದ್ದಾರೆ. ರಾಜ್ಯ ಸರ್ಕಾರ ಕಡೆಯಿಂದ ಆಗಿರ್ತಕ್ಕಂಥ ನ್ಯೂನತೆಗಳ ಬಗ್ಗೆ ಸಹಿತ ಚರ್ಚೆ ಆಗಿದೆ. ರಾಜ್ಯ ಸರ್ಕಾರಕ್ಕೂ ಸಹಿತ ಸಾಕಷ್ಟು ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಕಬ್ಬು ಮತ್ತು ಕಬ್ಬಿನ ಉಪ ಉತ್ಪನ್ನಗಳಿಂದ ರಾಜ್ಯ ಸರ್ಕಾರಕ್ಕೂ ಸಹಿತ ಸಾಕಷ್ಟು ಆದಾಯ ಬರ್ತದೆ. ಹೀಗಾಗಿ ಎಲ್ಲೋ ಒಂದು ಕಡೆ ಒಂದು ಅಮಿಕೇಬಲ್ ವಾಯ ಮೀಡಿಯಾ ತೆಗಿಬೇಕು ಅನ್ನೋದು ಮುಖ್ಯಮಂತ್ರಿಗಳ ಒಂದು ಕೋರಿಕೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಮತ್ತು ಖಾಸಗಿ ವಲಯದ ಸಕ್ಕರೆ ಕಾರ್ಖಾನೆಗಳಿಗೆ ಅವರು ತಾವು ಚರ್ಚೆ ಮಾಡಿ what best you can do, ನೀವೇನು ಕೊಡ್ಬೋದು ಅನ್ನೋದನ್ನು ಹೇಳಿ ಅಂತ ಹೇಳಿದ್ದಾರೆ. ಅದನ್ನು ಚರ್ಚೆ ಮಾಡಲಿಕ್ಕೆ ಕೂಡಿದ್ದೀವಿ, ಇನ್ನು ಚರ್ಚೆ ನಡೀತಾ ಇದೆ. ಇದರ ಮಧ್ಯದೊಳಗೆ ಮಾನ್ಯ ಮುಖ್ಯಮಂತ್ರಿಗಳು ರೈತರ ಜೊತೆಗೆ ಮತ್ತೊಂದು ಸುತ್ತಿನ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಸರ್ಕಾರ, ಮುಖ್ಯಮಂತ್ರಿಗಳು ತೀರ್ಮಾನ ತೆಗೆದುಕೊಳ್ತಾರೆ.
ಸರ್, ರೈತರ ಮೇಲೆ ಈಗ ಲಾಠಿ ಚಾರ್ಜ್ ಆಗಿದೆ, ಗೋಲಿಬಾರ್ಗಳಾಗ್ತಾ ಇದೆ ಸರ್. ಈ ತರ ಕ್ರಮ ಯಾಕೆ ಬೇಕಿತ್ತಾ?
ಅಲ್ಲ, ಅದರ ಅವಶ್ಯಕತೆ ಇರಲಿಲ್ಲ. ಇವತ್ತು ಗುರ್ಲಾಪುರದಲ್ಲಿ 8 ದಿನಗಳಿಂದ ಹೋರಾಟ ನಡೆದರೂ ಸಹಿತ ಯಾವುದೇ ಒಂದು ಅಹಿತಕರ ಘಟನೆ ಅಲ್ಲಿ ಆಗಿಲ್ಲ. ಸ್ವಯಂ ಪ್ರೇರಿತರಾಗಿ ರೈತರು ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಮೊದಲಿನಿಂದಲೂ ನಮ್ಮ ಭಾರತದಲ್ಲಿ ಯಾವಾಗ ಯಾವಾಗ ಬೇಡಿಕೆ ಇರ್ತದೆ, ರೈತರು ಇರ್ಬೋದು, ಬೇರೆ ಹೋರಾಟಗಳು, ಲಾಠಿ ಚಾರ್ಜ್ ಇದು ಒಳ್ಳೆಯ ಸಂಸ್ಕೃತಿ ಅಲ್ಲ ಮತ್ತು ಅದು ನಾನು ವೈಯಕ್ತಿಕವಾಗಿ ಅದನ್ನು ಖಂಡಿಸ್ತೇನೆ. ಸರ್ಕಾರ ಮತ್ತು ನಾನು ರೈತರಿಗೂ ಸಹಿತ ವಿನಂತಿಯನ್ನು ಮಾಡ್ತೇನೆ. ಇವತ್ತು ಸರ್ಕಾರ ಒಂದು ಹೆಜ್ಜೆ ಮುಂದಿಟ್ಟು ಚರ್ಚೆಗೆ ಮುಂದಾಗಿದೆ. ಒಂದು ಒಳ್ಳೆಯ ಸುದ್ದಿ ಬರ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಇದ್ದೀವಿ. ಶಾಂತರಾಗಿರಬೇಕು ಮತ್ತು ಅಂತಿಮ ತೀರ್ಮಾನ ಬಂದ ನಂತರ ಎಲ್ಲರೂ ಕೂತು ಒಂದು ನಿರ್ಣಯ ತೆಗೆದುಕೊಳ್ಳಿಕ್ಕೆ ಬರ್ತದೆ.
ಸರ್, ಟನ್ನಿಗೆ 3,500 ರೂಪಾಯಿ ಏನೋ ನಿಗದಿ ಆದ್ರೆ ಎಷ್ಟು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಅನಾನುಕೂಲ ಇದೆ ಸರ್?
ಇಲ್ಲ, it goes on individual. ಈಗ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳು ವೆಸ್ಟರ್ನ್ ಘಾಟ್ ಆಧಾರಿತವಾಗಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳು. ಅಲ್ಲಿ ಕಬ್ಬಿನ ರಿಕವರಿ ಉಳಿದ ಎಲ್ಲ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದರೆ ರಿಕವರಿ ನಮ್ಮಲ್ಲಿ ಜಾಸ್ತಿ ಇದೆ. ಅದರಂತೆ ನೀವು ಬಾಗಲಕೋಟೆ ಜಿಲ್ಲೆಗೆ ಹೋದರೆ, ಬಿಜಾಪುರ ಜಿಲ್ಲೆಗೆ ಹೋದರೆ ರಿಕವರಿ ಕಡಿಮೆ ಇದೆ. ಹೀಗಾಗಿ ರಿಕವರಿ ಹೆಚ್ಚಿದ್ರೆ ಸಕ್ಕರೆ ಉತ್ಪಾದನೆ ಜಾಸ್ತಿ ಆಗ್ತದೆ.
So it depends on the recovery also. ಅದನ್ನು ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಗೂ ರಿಕವರಿ ಬೇರೆ ಆಗ್ತದೆ. ಮತ್ತು ಉಪ ಉತ್ಪನ್ನಗಳ ಬಗ್ಗೆ ಯಾರು ಕೋ ಜನ್ರೇಷನ್ ಇದೆ, ಎಥನಾಲ್ ಇದೆ, ಡಿಸ್ಟಿಲರಿ ಇದೆ, ಎಲ್ಲ ಉಪ ಉತ್ಪನ್ನಗಳ ಉತ್ಪಾದನೆ ಯಾರು ಮಾಡ್ತಾರೆ ಅವ್ರಿಗೆ ರಿಯಲೈಸೇಷನ್ ಸರಿ ಇರ್ತದೆ. ಬರೀ ಕಬ್ಬಿನಿಂದ ಸಕ್ಕರೆ ಉತ್ಪಾದನೆ ಮಾಡಿದವರಿಗೆ ರಿಯಲೈಸೇಷನ್ ಆಗಲ್ಲ.
ಸರ್, ಈ FRP ಬೇಕಂತ ಸರ್, SAP ಬೇಕೇನಿಲ್ಲ ಸರ್?
ಇಲ್ಲ, FRPನೇ ಇವತ್ತು ಪ್ರಿವೇಲಿಂಗ್ ಇದೆ. ಅದು ವೈಜ್ಞಾನಿಕವಾಗಿಯೂ ಇದೆ FRP.
ಈ FRP ಪ್ರಕಾರ ಏನಿದೆ ಸರ್ ಈಗ ರೇಟ್ ಸರ್ ಆಯಾ ಜಿಲ್ಲೆಗೆ?
ಇಲ್ಲ, ಪ್ರತಿ ಜಿಲ್ಲೆಗಿಲ್ಲ, ಪ್ರತಿ ಸಕ್ಕರೆ ಕಾರ್ಖಾನೆಗಿದೆ.
FRP ಪ್ರಕಾರ
it is
ಹಾಗಿದ್ರೆ ಮಾಲೀಕರದ ಒಂದು ಒತ್ತಾಯಕ್ಕೆ FRPನೇ ಬೇಕು ಅಂತ sir.
ಒತ್ತಾಯ ಇಲ್ಲ, it already it is prevailing only.
Thank you.
Thank you sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.